ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಎನ್ನುವ ಗಾದೆ ಮಾತಿನಂತೆ ಕಳೆದ ಹಲವಾರು ವರ್ಷಗಳಿಂದ ಬೆಳೆದು ನಿಂತಹ ಮರಗಳು ಕ್ಷಣ ಮಾತ್ರದಲ್ಲಿಯೇ ಉರುಳಿ ಬಿದ್ದಿವೆ. ಹೌದು, bagalkot ಜಿಲ್ಲೆಯ ತುಳಸಿಗೇರಿ ಗ್ರಾಮದಲ್ಲಿ ಕಳೆದ ದಿನ ಸಂಜೆ ಐದು ಗಂಟೆಯ ಸಂದರ್ಭದಲ್ಲಿ ಸುರಿದ ಭಾರೀ ಮಳೆ ಮತ್ತು ಭಾರೀ ಪ್ರಮಾಣದ ಗಾಳಿಯಿಂದಾಗಿ ಬೃಹತ್ತಾದ ಮರಗಳು ಉರುಳಿ ಬಿದ್ದಿರುವಂಥದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಹಾನಿಯಾಗಿವೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ನಾನು ಈಗ ನನ್ನ ಬಲಭಾಗದಲ್ಲಿ ತಮಗೆ ಚಿತ್ರಗಳನ್ನು ತೋರಿಸ್ತಾ ಇದ್ದೇನೆ. ಬೃಹತ್ತಾದ ಮರಗಳು ತುಳಸಿಗೇರಿ ಗ್ರಾಮದ ಗ್ರಾಮೋದ್ಯೋಗ ಕೇಂದ್ರ ಏನಿದೆ, ಇಲ್ಲಿ ಇಂತಹ ಒಂದು ಆವರಣ ಪ್ರದೇಶದಲ್ಲಿ ಬೆಳೆದು ನಿಂತಹ ಮರಗಳು ಸದ್ಯಕ್ಕೆ ಧರೆಗೆ ಉರುಳಿರುವಂತಹದ್ದು. ನಾವು ಬೃಹತ್ತಾದ ಕೊಂಬೆಗಳನ್ನ ಮತ್ತು ರೆಂಬೆಗಳನ್ನ ತೋರಿಸ್ತಾ ಇದ್ದೇವೆ. ಇಲ್ಲಿ ದಾಟಿ ಹೋಗೋದಕ್ಕೂ ಕೂಡ ತೊಂದರೆ ಇರುವಂತಹದ್ದು. ಇದರ ಕೆಳಗಡೆ ನಾವು ಹೋಗಿ ಮುಂದೆ ಇನ್ನೂ ಏನು ಅನಾಹುತ ಆಗಿದೆ ಅನ್ನೋದನ್ನ ತೋರಿಸ್ತೇವೆ. ಈ ಭಾಗ ಏನಿದೆ ಇದು bagalkot ಯ ತುಳಸಿಗೇರಿ ಗ್ರಾಮದಲ್ಲಿರುವಂತಹ ಖಾದಿ ಗ್ರಾಮೋದ್ಯೋಗ ಕೇಂದ್ರ. ಇಲ್ಲಿ ವಿಶೇಷವಾಗಿ ರಾಷ್ಟ್ರಧ್ವಜದ ನೇಯ್ಗೆಯನ್ನ ಮಾಡಲಾಗುತ್ತೆ. ಇಲ್ಲಿ ರಾಷ್ಟ್ರಧ್ವಜದ ಬಟ್ಟೆ ತಯಾರಿಸಲಾಗುತ್ತೆ. ಈ ಒಂದು ಕೇಂದ್ರದ ಆವರಣದಲ್ಲಿ ಈ ಒಂದು ಅವಘಡ ಸಂಭವಿಸಿರುವಂತಹದ್ದು. ಗಾಳಿ ಸಹಿತ ಸುರಿದಂತಹ ಬೃಹತ್ ಪ್ರಮಾಣದ ಒಂದು ಮಳೆಯಿಂದಾಗಿ ಇಲ್ಲಿ ಅಪಾರ ಹಾನಿಯಾಗಿದೆ. ಈ ಆವರಣದಲ್ಲಿ ಬೃಹತ್ತಾದ ಮರ ಉರುಳಿ ಬಿದ್ದಿದ್ದನ್ನ ತಾವು ನೋಡಬಹುದು. ಅಂದಾಜು ನಾಲ್ಕರಿಂದ ಐದು ಅಡಿ ಆಳದ ಬೇರುಗಳು ಕೂಡ ಹೊರಗೆ ಬಂದಿರುವಂತಹದ್ದು, ಬುಡ ಸಹಿತವಾಗಿ ಮರ ಮರ ಉರುಳಿ ಬಿದ್ದಿರುವಂಥದ್ದು. ಈಗ ನಾವು ಈ ಬೇರನ್ನು ನೋಡ್ತಾ ಇದ್ದೇವೆ. ಅಂದಾಜು ನಾಲ್ಕರಿಂದ ಐದು ಅಡಿ ಉದ್ದದ, ಅಂದರೆ ಆಳವಾದಂತಹ ಒಂದು ಭೂಮಿ ಒಳಗೆ ಹುದುಗಿದಂತಹ ಬೇರು ಕೂಡ ಹೊರಗೆ ಬಂದಿದೆ. ಅಂದರೆ ಆ ಗಾಳಿ ಮತ್ತು ಆ ಮಳೆಯ ಅವಘಡ ಮತ್ತು ಅದರ ಶಕ್ತಿ ಎಂಥದ್ದಿರಬಹುದು ಅನ್ನೋದನ್ನು ನಾವು ಗಮನಿಸಬಹುದಾಗ್ತದೆ. ಇಲ್ಲಿ ಆವರಣದಲ್ಲಿ ನೋಡ್ತಾ ಇದ್ದೇವೆ ಮತ್ತೊಂದು ಬೃಹತ್ ಮರಳ ಮರ ಉರುಳಿ ಬಿದ್ದಿರುವಂಥದ್ದು. ಜೊತೆಗೆ ಖಾದಿ ಗ್ರಾಮೋದ್ಯೋಗ ಏನಿದೆ, ರಾಷ್ಟ್ರಧ್ವಜದ ಬಟ್ಟೆಯನ್ನ ನೇಯ್ಗೆ ಮಾಡುವಂತಹ ಘಟಕ ಏನಿದೆ ಅದು ಕೂಡ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿದೆ. ಇಲ್ಲಿರುವಂತಹ ಕಾರ್ಮಿಕರು ಕೂಡ ಆ ಒಂದು ಸಂದರ್ಭದಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಪ್ರಾಣವನ್ನ ಕೈಯಲ್ಲಿ ಹಿಡಿದು ತಮ್ಮ ಕೆಲಸವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಅಷ್ಟೊಂದು ಪ್ರಮಾಣದ ಗಾಳಿ ಮತ್ತು ಮಳೆ ಬೀಸ್ತಾ ಇದ್ದ ಸಂದರ್ಭದಲ್ಲಿ ಅವರು ಇಲ್ಲಿಂದ ತಮ್ಮ ಪ್ರಾಣವನ್ನು ರಕ್ಷಣೆ ಮಾಡಿಕೊಂಡು ಹೊರಗೆ ಬರುವುದೇ ಒಂದು ಚಾಲೆಂಜ್ ಆಗಿತ್ತು ಅಂತ ಹೇಳ್ಬೋದು. ಈಗ ನಾವು ಈ ಭಾಗದಲ್ಲಿ ನೋಡ್ತಾ ಇದ್ದೇವೆ, ಕಟ್ಟಡದ ಮೇಲೆಯೇ ಬೃಹತ್ ಮರಗಳು ಉರುಳಿ ಬಿದ್ದಿರುವಂಥದ್ದು. ತೆಂಗಿನ ಮರ, ಬೇವಿನ ಮರ ಸೇರಿದಂತೆ ಬೃಹತ್ ಪ್ರಮಾಣದ ಮರಗಳು ಉರುಳಿ ಬಿದ್ದಿವೆ. ಮತ್ತು ಈ ಘಟಕ ಏನಿದೆ, ರಾಷ್ಟ್ರಧ್ವಜ ತಯಾರಿಸುವಂತಹ ಘಟಕ, ಇಲ್ಲಿ ನೇಯ್ಗೆಯನ್ನು ಮಾಡಲಾಗುತ್ತೆ. ಇಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ಮಹಿಳೆಯರು, ಪುರುಷರು ಇಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಇಲ್ಲಿ ಬಟ್ಟೆಯನ್ನು ನೇಯಲಾಗುತ್ತೆ. ನಾವು ಮೇಲ್ಛಾವಣಿಯಲ್ಲಿ ನೋಡ್ತಾ ಇದ್ದೇವೆ, ಬೃಹತ್ ಮರ ಉರುಳಿ ಬಿದ್ದ ಪರಿಣಾಮವಾಗಿ ಮೇಲೆ ಇರುವಂತಹ ಸಿಮೆಂಟಿನ ಮೇಲ್ಛಾವಣಿ ಏನಿದೆ ಅದು ಸಂಪೂರ್ಣವಾಗಿ ಕುಸಿದು ಕೆಳಗೆ ಬಿದ್ದಿರುವಂಥದ್ದು. ಅಂದರೆ ಅದೇ ಸಂದರ್ಭದಲ್ಲಿ ಇಲ್ಲಿ ಮಹಿಳೆಯರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಿರುವ ಸಂದರ್ಭದಲ್ಲಿ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಬಚಾವಾಗಿರುವಂತಹ ಒಂದು ಘಟನೆ ಕೂಡ ನಡೆದಿದೆ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಇಲ್ಲಿ ಮಹಿಳೆಯರು ಕೂಡ ಇದ್ದಾರೆ. ಅವರನ್ನ ಮಾತನಾಡಿಸೋಣ, ಅವ್ರೇನು ಹೇಳ್ತಾರೆ ಕೇಳೋಣ. ಅಮ್ಮ, ಏನ್ ನಡೀತ್ರಿ ಘಟನೆ ಸಂಜೆ ಹೊತ್ತಲ್ಲಿ?
ನಿನ್ನೆ ಸಂಜೆ ಮುಂದೆ ಮಳೆ ಗಾಳಿ ಭಾಳ ಕಿತ್ತು ರೀ.
ಭಾಳ ಕಿತ್ಕೊಳ್ಳಕ್ಕನ ಅದು ಗಾಳಿ ಇದಾದ ಗಿಡ ಮ್ಯಾಲೆ ತಗಡಿನ ಮೇಲೆ ಇದಾತು ರೀ. ನಮ್ಗೆ ಹಂಗೆ ಅದು ತಗಡು ಮ್ಯಾಲೆ ನಾವು ನೇಯಾಕತ್ತಿದ್ದು ರೀ. ನೇಯಾಕ ಟೈಮ್ದಾಗ ಅದು ತಗಡಿನ ಮೇಲೆ ಬಿದ್ಗಳಕ್ಲ ನಮ್ಗೆ ಅದು ಒಂದು ಸ್ವಲ್ಪ ಗಾಯ ಪೆಟ್ಟು ಬಡಿತು ರೀ ಅದು ತಲೆಗೆ. ಎತ್ತಾಗ ಹೋಗ್ಬೇಕು ಅನ್ನೋದು ನಮ್ಗೆ ಆಸ್ಪಾಸ್ ಆಗಲಿಲ್ಲ ರೀ.
ಹ್ಮ್ ಹ್ಮ್
ಚಿಟ್ ಚಿಟ್ ಚೀರಾಡಕತ್ತಿದ್ವಿ ರೀ. ಚೀರಾಡಕತ್ಗುಲೇನ ಕೈಗೆ ಒಂದಿಟ್ಟು ಕೈಗೆ ಹಿಂಗೆ ತಲೆ ಕೈ ಇಟ್ಕೊಂಡು ಬಿದ್ಗಳಕಲ್ ಕೈಗೊಟ್ಟು ಗಾ ಇದಾತು ರೀ, ಬಡಿತು ರೀ. ಕೈಗೆ ಗಾಯ ಆತು ರೀ. ತಲೆಗೆ ಪೆಟ್ಟು ಭಾಳ ಆಗೈತೆ ರೀ. ತಲೆಗೂನು ಒಂದು ನಾಲ್ಕು ಮಂದಿಗೆ ಚೂರು ಗಾಯ ಆಗೈತೆ ರೀ.
ಎಷ್ಟು ಮಂದಿಗೆ ಆಗ್ಯದಮ್ಮ ಹಿಂಗೆ?
ನನಗೆ ತಲೆಗೆ ಭಾಳ ಪೆಟ್ಟಾಗೈತೆ ರೀ.
ಎಷ್ಟು ಮಂದಿ ಕೆಲಸ ಮಾಡತ್ತಿದ್ರಮ್ಮ ಎಲ್ಲರೂ ನೀವು?
ಇಲ್ಲೊಂದು ಎಂಟು ಹತ್ತು ಹತ್ತು ಮಂದಿ ಇದ್ದೀವಿ ರೀ.
ಓಕೆ.
ಹತ್ತು ಹತ್ತು ಹನ್ನೆರಡು ಮಂದಿ ಇದ್ದೀವಿ ರೀ. ಆಚೆ ಕಡೆ ಒಂದಿಷ್ಟು ಮಂದಿ ಇದ್ದರು ರೀ.
ಹ್ಮ್ ಹ್ಮ್
ಮತ್ತು ನಾವು ಇಲ್ಲೇ ಒಂದು ಹತ್ತು ಹನ್ನೆರಡು ಮಂದಿ ಮಾಸ್ತರ್ಗಳು ಆಚೆ ಕಡೆ ಇದ್ದರು ರೀ. ಇಲ್ಲಿ ಹಿಂದಲ್ ಬಾಗಲ್ದಾಗ ಒಳಗೆ ಮತ್ತು ಚಿಟ್ ಚಿಟ್ ಚೀರಾಡತ್ಲೇ ರೀ ಅವ್ರು.
ಯಾರು ಬಚಾವ್ ಮಾಡಿದ್ರಮ್ಮ ಅವಾಗ ನಿಮಗೆ?
ಅವಾಗ ಈ ಕಡೆ ಬಂದು ಅಲ್ಲಿ ಮಾಸ್ತರ್ಗಳು ಬಂದ್ರು ರೀ. ಚೀರಾಡತ್ಲೇ ರೀ. ನಾವು ಅತ್ತಾಗಿತ್ತಾಗ ಎತ್ತಾಗ ಹೋಗ್ಬೇಕು ಅನ್ನೋದು ನಮ್ಗೆ ಆಸ್ಪಾಸ್ ಆಗಲಿಲ್ಲ ರೀ. ಹಂಗೆ ನಡ್ಬರ್ಕ ತಗಡು ಇದು ಬಿದ್ದುಗುಲೇನ ರೀ. ಅದಕ್ಕೆ ಮಳೆ ಗಾಳಿ ಭಾಳ ಬಿದ್ದಿತ್ತು ರೀ.
ಮಳೆ ಗಾಳಿ ಭಾರಿ ಜೋರಿತ್ತು.
ಮಳೆ ಗಾಳಿ ಭಾಳ ಇದಾಗಿತ್ತು ರೀ. ಭಾಳ ತ್ರಾಸು ಆತು ರೀ. ನಿನ್ನೆ ಭಾಳ ತಲೆಗೆ ಅದು ಪೆಟ್ಟು ಭಾಳ ಆಗೈತೆ ರೀ. ಅವ್ರಿಗೆ ಒಂದಿಟ್ಟು ಚೂರು ಗಾಯ ಆಗೈತೆ ರೀ.
ಓ.
ನಮ್ಗೆ ಭಾಳ ಗಾಯ ಆಗೈತೆ ರೀ.
ಈಗ ಖಾದಿ ಗ್ರಾಮೋದ್ಯೋಗ ಹುಬ್ಬಳ್ಳಿಯ ಬೆಂಗೇರಿಯಿಂದ ಬಂದಿರುವಂತಹ ಕಾರ್ಯದರ್ಶಿ ಶಿವಾನಂದ ಮಠಪತಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದಾರೆ. ಅವರು ಹೇಳ್ತಾರೆ ನೋಡೋಣ. ಸರ್, ಏನಾಗಿದೆ ಇಲ್ಲಿ ಪರಿಸ್ಥಿತಿ? ವೀಕ್ಷಣೆ ಮಾಡಿದ್ದೀರಿ, ಎಷ್ಟು ಪ್ರಮಾಣದ ಹಾನಿಯಾಗಿದೆ?
ಇದು ಇದು ನಿನ್ನೆ ಘಟನೆ ಬಹಳ ಅನಾಹುತ ಮಾಡಿದೆ. ತಾವೇ ನೋಡಿದ ಹಾಗೆ ಎಲ್ಲ ನಮ್ಮ ಗ್ರೌಂಡ್ನಲ್ಲಿರುವ ಗಿಡಗಳೆಲ್ಲವೂ ಬುಡ ಸಮೇತವಾಗಿ ಬಿದ್ದಿದ್ದಾವೆ. ಅದೇ ರೀತಿ ಒಂದು ದೊಡ್ಡ ಗಿಡ ಬಂದು ನಮ್ಮ ಶೆಡ್ ಮೇಲೆ ಬಿದ್ದು ಇಲ್ಲೊಂದು ಹತ್ತು ಹನ್ನೆರಡು ಜನ ಕೆಲಸ ಮಾಡ್ತಾಯಿದ್ರು. ಸಾಯಂಕಾಲ ಆಗಿತ್ತು, ಮಳೆಗಾಳಿ ಜೋರು ಇರುವಾಗನ ಕರೆಂಟ್ ಹೋಗ್ಯದ, ವಿದ್ಯುತ್ ಸಂಪರ್ಕ ಕಡಿತ ಆಗ್ಯದ. ಅದು ಗಾಳಿಗೆ ಅವರು ಬಾಗಿಲ ಹಾಕಿಕೊಂಡಿದ್ದಾರೆ. ಇದನ್ನು ಮತ್ತಷ್ಟು ಸಬ್ ಸಪ್ಪಳ ಆದದಕ್ಕೆ ಅವರೆಲ್ಲ ಚೀರಾಡಿ ಆ ಕಡೆ ಒಂದು ಬಾಗಿಲ ಇದೆ, ಆ ಬಾಗಿಲದಿಂದ ನಮ್ಮ ಕಾರ್ಯಕರ್ತರು ಬಂದು ಅಲ್ಲಿ ಓಪನ್ ಮಾಡಿ ಆ ಕಡೆಯಿಂದ ಅವ್ರನ್ನ ಕರೆಸ್ಕೊಂಡಿದ್ದಾರೆ. ಸೇಫ್ಟ ಸೇಫ್ಟಿ ಅದಾರ. ಒಬ್ರಿಗೆ ಇವ್ರಿಗೆ ಬಾ ಜಾಸ್ತಿ ಭಾಳ ತಲೆಗೆ ಹೊಡೆತ ಆಗಿದೆ, ತಲೆಗೆ ನೋವು ಇದು ಗಾಯ ಆಗಿದೆ, ಕೈಗಾಗಿದೆ. ಒಂದು ಮೂರ್ನಾಲ್ಕು ಜನಕ್ಕೆ ಸೀಟಿನ ಚೂರುಗಳು ಬಿದ್ದು ಚೂರು ಗಾಯಗಳು ಆಗ್ಯಾವ್ದವೆ. ಇದು ನಮ್ಮ ಗೋಡೆದು ಮತ್ತು ಈ ಗಿಡಗಳದ್ದು ಇದರೆಲ್ಲ ನೋಡಿದರೆ ಅಂದಾಜು ನನ್ನ ಲೆಕ್ಕ ಪ್ರಕಾರ ಒಂದು ಐದರಿಂದ ಆರು ಲಕ್ಷವರೆಗೂ ಖರ್ಚು ಇದು ಆಗಿದೆ, ಲಾಸ್ ಆಗಿದೆ. ಇನ್ನು ಇಂಜಿನಿಯರ್ನ ಕರೆಸ್ತೀವಿ, ಇಂಜಿನಿಯರ್ ಕರೆಸಿ ಎಸ್ಟಿಮೇಟ್ ಮಾಡಿಸಿ ಸರ್ಕಾರಕ್ಕೆ ಅದನ್ನು ಮನವಿ ಕೊಡಬೇಕಂತ ವಿಚಾರ ಮಾಡಿದ್ವಿ ಡಿ ಸಿ ಅವ್ರ ಕಡೆಯಿಂದ. ನಿಮ್ಮ ಮಾಧ್ಯಮದ ಮೂಲಕ ಮೂಲಕ ಡಿ ಸಿ ಅವರಿಗೂ ಮತ್ತು ಆಡ ತಾಲೂಕು ಆಡಳಿತದ ಅಧಿಕಾರಿಗಳಿಗೂ ನಾನು ಮನವಿ ಮಾಡ್ಕೋತೀನಿ, ಆದಷ್ಟು ಬೇಗ ಇದನ್ನು ರಿಪೇರಿ ಮಾಡಲಿಕ್ಕೆ ಫಂಡ್ ರಿಲೀಸ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೇನೆ.
ಸರ್ಕಾರ ಈ ರಾಷ್ಟ್ರಧ್ವಜದ ಬಟ್ಟೆಯನ್ನು ನೇಯುವಂತಹ ಘಟಕವನ್ನು ಪುನರ್ ನಿರ್ಮಾಣ ಮಾಡಬೇಕು ಎನ್ನುವುದು ಅಧಿಕಾರಿ ಶಿವಾನಂದ ಹಿರೇಮಠ ಕಾರ್ಯದರ್ಶಿ ಅವರ ಒತ್ತಾಯವಾಗಿದೆ. ಜೊತೆಗೆ ಪ್ರಾಣವನ್ನೇ ಕೈಯಲ್ಲಿ ಹಿಡಿದುಕೊಂಡು ಕಡಿಮೆ ಕನಿಷ್ಠ ವೇತನದಲ್ಲಿ ತಮ್ಮ ವೃತ್ತಿಯನ್ನು ಮಾಡ್ತಿರುವಂತಹ, ಕರ್ತವ್ಯವನ್ನು ನಿರ್ವಹಿಸುವಂತಹ ಕಾರ್ಮಿಕರಿಗೂ ಕೂಡ ಅಗತ್ಯ ಪರಿಹಾರ ಮತ್ತು ಸೌಲಭ್ಯವನ್ನು ಕೊಡಬೇಕಾಗಿದೆ. ಒಟ್ಟಾರೆ ದೇಶಭಕ್ತಿಯ ನೇಯ್ಗೆಯನ್ನು ನೇಯುವ ಘಟಕದಲ್ಲಿ ಈ ಅವಘಡ ಸಂಭವಿಸಿದ್ದು, ಸೂಕ್ತ ಪರಿಹಾರದ ಮೂಲಕ ಘಟಕವನ್ನು ಪುನರ್ ನಿರ್ಮಾಣ ಮಾಡಬೇಕೆನ್ನುವುದು ಇಲ್ಲಿಯವರ ಒತ್ತಾಯ. ಕ್ಯಾಮ್ರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, B T V, Bagalkot.